ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗಾಗಿ ರುಚಿಕರವಾದಂತಹ ವಿಂಟರ್ ಸ್ಪೆಷಲ್ ಅವರೆಕಾಳು ವಡೆ ತಯಾರಿಸ್ತಾ ಇದ್ದೀನಿ. ಚಳಿಗಾಲಕ್ಕೆ ಪರ್ಫೆಕ್ಟ್ ಆಗಿ ಸವಿಯಬಹುದಾದ ಕ್ರಿಸ್ಪಿ, ಆರೋಗ್ಯಕರ ಹಾಗೂ ರುಚಿಕರವಾದ ವಡೆ. ಚಳಿಗಾಲ ಬಂತು ಅಂದರೆ ಎಲ್ಲರ ಮನೆ ಕಿಚನಲ್ಲೂ ಸಹ ಅವರೆಕಾಳದೇ ಸದ್ದು ಮಾಡ್ತಾ ಇರುತ್ತೆ. ಅವರೆಕಾಳು ಬಳಸಿ ಯಾವ ಅಡುಗೆ ಮಾಡಿದ್ರು ಸಹ ತುಂಬಾನೇ ರುಚಿಕರವಾಗಿರುತ್ತೆ ಹಾಗೂ ಪರಿಮಳ ಸಹ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾವು ಅದೇ ಸೊಗಡಾದ ಅವರೆಕಾಳಿಂದ ವಡೆ ಮಾಡ್ತಾ ಇದ್ದೀವಿ. ವಡೆ ಮಾಡೋದಕ್ಕೋಸ್ಕರ ಒಂದು ಬಟ್ಲಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಹಾಗೆ ಒಂದು ಬಟ್ಲಷ್ಟು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಒಂದು ಬಟ್ಲಷ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಖಾರಕ್ಕೆ ಎಂಟು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಇಪ್ಪತ್ತು ಕರಿಬೇವಿನ ಎಲೆ, ಒಂದು ಕಾಲು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಹಿಂಗೆ ತೊಗೊಂಡಿದ್ದೀನಿ ಒಂದು ಕಾಲು ಚಮಚದಷ್ಟು. ಮೊದಲು ಒಂದು ಮಿಕ್ಸಿ ಜಾರಿಗೆ ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಶುಂಠಿ ಒಂದು ಕಾಲು ಇಂಚಷ್ಟು ಎಲ್ಲನೂ ಹಾಕ್ಕೊಂಡು ನೀರು ಹಾಕದೇನೆ ಹಾಗೆ ತರಿತರಿಯಾಗಿ ರುಬ್ಕೊಂಬರೋಣ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಈಗ ಇದೇ ಮಿಕ್ಸಿ ಜಾರಿಗೆ ಒಂದು ಬಟ್ಲಷ್ಟು ಸೊಗಡಾದ ಅವರೆಕಾಳು ಹಾಕ್ಕೊತಾ ಇದ್ದೀನಿ. ನೋಡಿ, ಅವರೆಕಾಳು ಸಹ ಚೆನ್ನಾಗಿ ಬಲ್ತಿದೆ. ಇದಕ್ಕೂ ಸಹ ನೀರು ಹಾಕದೆ ಹಾಗೇನೆ ರುಬ್ಕೊಂಬರೋಣ. ನೋಡಿ, ಇದಾಗಿದೆ. ತುಂಬ ನೈಸಾಗೂ ಆಗಬಾರ್ದು, ಹಾಗೆ ತುಂಬ ದಪ್ಪ ದಪ್ಪ ಸಹ ಇರಬಾರ್ದು. ಈ ರೀತಿ ಮೀಡಿಯಮ್ ಆಗಿ ರುಬ್ಕೊಂಡ್ರೆ ಸರಿ ಹೋಗುತ್ತೆ. ಇದನ್ನ ಈಗ ಒಂದು ಬೌಲು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂತಹ ಸಬ್ಬಕ್ಕಿ ಸೊಪ್ಪು ಒಂದು ಬಟ್ಲು ಸೇರಿಸ್ಕೊಂಡಿದ್ದೀನಿ. ಸಣ್ಣಗೆ ಹೆಚ್ಕೊಂಡಿರುವಂತಹ ಈರುಳ್ಳಿ ಒಂದು ಬಟ್ಲು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಅವರೆಕಾಳು ಹಾಕೊಂಡು ತಿನ್ನೋದ್ರಿಂದ ಗ್ಯಾಸ್ ಆಗುತ್ತೆ ಅಂತೇಳಿ ಗ್ಯಾಸ್ ಹೊಡೆಯೋದಕ್ಕೋಸ್ಕರ ಹಿಂಗೆ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಶುಂಠಿ ಸಹ ಜೀರ್ಣಕ್ಕೆ ಒಳ್ಳೆಯದು, ಅದು ಸಹ ಗ್ಯಾಸ್ ತಡೆಗಟ್ಟುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರೇನು ಹಾಕೋಬಾರ್ದು. ಎಲ್ಲನೂ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೋಬೇಕು, ಆ ರೀತಿಯಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ಸಾಮಾನ್ಯವಾಗಿ ಅವರೆಕಾಳಲ್ಲಿ ಹುಳಿ ಸಾಂಬಾರು, ಇದ್ಕಿದ ಬೇಳೆ ಸಾಂಬಾರು ಮತ್ತು ಪಲ್ಯಗಳಿಗೆ, ಹಾಗೇನೇ ಉಪ್ಸಾರು, ಬಸ್ಸಾರು, ಮಿಕ್ಸ್ಚರು ಎಲ್ಲ ಮಾಡ್ತಾರೆ. ಆದರೆ ನೀವು ಒಂದ್ಸರಿ ಈ ವಡೆಯ ರೆಸಿಪಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ನಮಗೆ ಬೇಕಾದಂತಹ ಸೈಜಿಗೆ ಉಂಡೆ ಕಟ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲವನ್ನು ಉಂಡೆ ಕಟ್ಟಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ರೂಪಾಯಿ ಕಾಯಿನ್ ಸಹ ಹಾಕ್ಕೊಂಡಿದ್ದೀನಿ, ಅದು ಎಣ್ಣೆ ಜಾಸ್ತಿ ಕುಡಿಯಲ್ಲ ಅನ್ನೋ ಕಾರಣಕ್ಕೆ. ಈಗ ಒಂದೊಂದೇ ಉಂಡೆಗಳನ್ನ ತಗೊಂಡು ಅಂಗೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿ ಮೀಡಿಯಂ ಫ್ಲೇಮ್ನಲ್ಲಿ ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಒಂದೊಂದಾಗಿ ಎಲ್ಲವನ್ನು ಅದೇ ರೀತಿ ತಟ್ಟಿ ಹಾಕ್ಕೊತಾ ಇದ್ದೀನಿ.
ಇದು ಒಂದು ಕಡೆ ಎಲ್ಲ ಬೆಂದ್ಕೊಂಡ್ಮೇಲೆ ಇನ್ನೊಂದು ಕಡೆ ತಿರುವು ಹಾಕಿ ಬೇಯಿಸ್ಕೋಬೇಕು. ಇದು ಮೀಡಿಯಂ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕು. ಹೈ ಫ್ಲೇಮ್ನಲ್ಲಿ ಏನಾದರೂ ಬೇಯಿಸ್ಕೊಂಡ್ರೆ ಮೇಲೆ ಮಾತ್ರ ಬೆಂದ್ಕೊಂಡಿರುತ್ತೆ, ನೋಡೋದಕ್ಕೆ ಕ್ರಿಸ್ಪಿಯಾಗಿ ಕಾಣುತ್ತೆ, ಆದರೆ ಒಳಗಡೆ ಎಲ್ಲ ಹಸಿ ಹಸಿ ಹಾಗೆ ಇರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಎರಡೂ ಕಡೆ ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆವಾಗ ರುಚಿಯಾಗಿ ಚೆನ್ನಾಗಿರುತ್ತೆ, ಮೇಲಿಂದ ಕ್ರಿಸ್ಪಿಯಾಗಿ ಒಳಗಿಂದ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೇ ರೀತಿ ಎಲ್ಲ ವಡೆಗಳನ್ನು ನಾನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ನೋಡಿ, ನಮ್ಮ ರುಚಿಕರವಾದ ಹಾಗೂ ತುಂಬಿದ ವಿಂಟರ್ ಸ್ಪೆಷಲ್ ಅವರೆಕಾಳು ವಡೆ ಸವಿಯಲು ಸಿದ್ಧ. ಚಳಿಗಾಲದಲ್ಲಿ ಬಿಸಿ ಬಿಸಿ ಟೀ ಜೊತೆಗೆ ಟ್ರೈ ಮಾಡಿದ್ರೆ ಆಗಿರುತ್ತೆ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈಗ ವಡೆ ಟೇಸ್ಟ್ ಮಾಡೋಣ. ಮೇಲಿಂದ ಕ್ರಿಸ್ಪಿಯಾಗಿ ಒಳಗಿಂದ ಸಾಫ್ಟಾಗಿ, ವಾವ್, ಸೂಪರಾಗಿದೆ. ಮುಂದಿನ ಸೂಪರ್ ರೆಸಿಪಿ ಜೊತೆ ಮತ್ತೆ ಸಿಗೋಣ. Thanks for watching.